ಬಂಧನದ ದಿನ ಬರೀ ಜ್ಯೂಸ್ ಕುಡಿದ dboss darshan. ಮೊನ್ನೆ ಮಾನಸಿಕ ಒತ್ತಡಕ್ಕೊಳಗಾದ ನಟ ನಿನ್ನೆ ಸಹಜ ಸ್ಥಿತಿಯಲ್ಲೇ ಇದ್ದಾರೆ. ಇಡ್ಲಿ, ಊಟ ಸೇವನೆ ಎಲ್ಲ ಬಿಟ್ಟು ಬರೀ ಜ್ಯೂಸ್ ಕುಡಿತಾ ಇದ್ದಾರೆ. ಚಿತ್ರದುರ್ಗದ renukaswamy ಕೊಲೆ ಆರೋಪ ಹೊತ್ತು ಬಂಧಿತರಾದ ಬಳಿಕ ತೀವ್ರ ಮಾನಸಿಕ ಒತ್ತಡಕ್ಕೊಳಗಾದ ನಟ ದರ್ಶನ್ ಅವರು ಮಂಗಳವಾರ, ಬುಧವಾರ ಆಹಾರ ಸೇವಿಸದೆ ಹಣ್ಣಿನ ರಸ ಕುಡಿದು ಹಸಿವನ್ನ ನೀಗಿಸ್ಕೊತಾ ಇದ್ದಾರೆ. ಮೈಸೂರಿನಲ್ಲಿ ಮಂಗಳವಾರ ಬೆಳಗ್ಗೆ ಎಂಟು ಗಂಟೆ ಸುಮಾರಿಗೆ ದರ್ಶನ್ ಅವರನ್ನು ಬಂಧಿಸಿದ ಕಾಮಾಕ್ಷಿಪಾಳ್ಯ ಪೊಲೀಸರು ಬಳಿಕ ಹನ್ನೊಂದು ಗಂಟೆ ಸುಮಾರಿಗೆ ಅವರನ್ನು ಬೆಂಗಳೂರಿಗೆ ಕರೆತಂದರು. ಬಂಧನದ ಬಳಿಕ ಉಪಹಾರ ಸೇವಿಸುವಂತೆ ಪೊಲೀಸರು ನೀಡಿದ ಸೂಚನೆಗೆ ದರ್ಶನ್ ಅವರು ನಿರಾಕರಿಸಿದ್ದಾರೆ. ಬಳಿಕ ಮಧ್ಯಾಹ್ನ ಕೂಡ ದರ್ಶನ್ ಊಟ ಮಾಡಿಲ್ಲ. ಆಗ ಆರೋಗ್ಯದ ದೃಷ್ಟಿಯಿಂದ ಆಹಾರ ಸೇವಿಸುವಂತೆ ಪೊಲೀಸರು ಒತ್ತಾಯಿಸಿದ ಬಳಿಕ ಅವರು ನನಗೆ ಹಣ್ಣಿನ ರಸ ಕೊಡಿ, ಊಟ ಬೇಡ ಅಂತ ಹೇಳಿದ್ದಾರೆ. ರಾತ್ರಿ ಮಜ್ಜಿಗೆ ಕುಡಿದು ಅನ್ನಪೂರ್ಣೇಶ್ವರಿ ನಗರ ಠಾಣೆಯಲ್ಲಿ ಅವರು ಮಲಗಿದ್ರು. ನಿನ್ನೆ ದಿನವಿಡೀ ಮಾನಸಿಕ ಒತ್ತಡದಲ್ಲಿದ್ದ ದರ್ಶನ್ ಬೆಳಗ್ಗೆ ಸಹಜ ಸ್ಥಿತಿಗೆ ಮರಳಿದರು. ಬುಧವಾರ ಬೆಳಗ್ಗೆ ಉಪಹಾರಕ್ಕೆ ಎರಡು ಇಡ್ಲಿ ಸೇವಿಸಿದ್ರು ಅಷ್ಟೇ. ಮಧ್ಯಾಹ್ನ ಹಾಗೂ ರಾತ್ರಿ ಊಟಕ್ಕೆ ಊಟ ಮಾಡಿದ್ದಾರೆ. ವಿಚಾರಣೆಗೆ ಸಹ ಅವರು ಸ್ಪಂದಿಸುತ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈಗ ಏನೇ ಕೇಳಿದ್ರು ದರ್ಶನ್ ನಾನೇನು ತಪ್ಪು ಮಾಡಿಲ್ಲ, ನನ್ನನ್ನು ದಯವಿಟ್ಟು ಬಿಟ್ಟು ಬಿಡಿ ಅಂತ ಗೋಳಾಡ್ತಾ ಇದ್ದಾರೆ. According to C C T V footage ಪ್ರಕಾರ ದರ್ಶನ್ ಮತ್ತು Pavithra gowda ಇಬ್ಬರೂ ಸಹ ಅದೇ ಶೆಡ್ನಲ್ಲೇ ಇದ್ದರು. ರೇಣುಕಾಚಾರ್ಯ ಅವ್ರನ್ನ ಕೊಲೆ ಮಾಡಿ ಅವರನ್ನು ಚರಂಡಿಗೆ ಎಸೆಯೋ ತನಕ ದರ್ಶನ್ ಅವರು ಅಲ್ಲೇ ಇದ್ದರು ಅಂತ ಸಿ ಸಿ ಫುಟೇಜಸ್ ಪ್ರಕಾರ ಮಾಹಿತಿ ಸಿಕ್ಕಿದೆ. ಬಟ್ ಇವರಿನ್ನೂ ಅದರಲ್ಲಿ ಸಾಬೀತಿದಾರಾ ಇಲ್ವಾ ಅನ್ನೋ ಪ್ರಕಾರ ಇನ್ನೂ ಮಾಹಿತಿ ಸಿಕ್ಕಿಲ್ಲ. ಈಗ ದರ್ಶನ್ ಅವರನ್ನು ಏನೇ ಕೇಳಿದ್ರು ನನಗೂ ಅದಕ್ಕೂ ಏನೂ ಸಂಬಂಧ ಇಲ್ಲ, ನಾನೇನು ತಪ್ಪು ಮಾಡಿಲ್ಲ, ನನ್ನನ್ನು ದಯವಿಟ್ಟು ಬಿಟ್ಟು ಬಿಡಿ ಅಂತ ಒಂದೇ ಉತ್ತರನ ಕೊಡ್ತಾ ಇದ್ದಾರೆ. ಅವರು ಉತ್ತರ ಕೊಟ್ಟಾಗ ಮಾತ್ರ ನಮಗೆ ಮಾಹಿತಿ ಸಿಗುತ್ತೆ. ಅಷ್ಟು ತನಕ ನಾವೇನು ಹೇಳೋದಕ್ಕೂ ಆಗಲ್ಲ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೆಚ್ಚು ಹೆಚ್ಚು ವೀಡಿಯೋಸ್ಗಾಗಿ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ತರಹದ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ ನಿಮ್ಮೊಂದಿಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ, ಟೇಕ್ ಕೇರ್, ಬಾಯ್ ಬಾಯ್. ದರ್ಶನ್ ಅವ್ರಿಗೆ ತುಂಬಾ ಫ್ಯಾನ್ಸ್ ಇದ್ದರು. ಆ ಫ್ಯಾನ್ಸ್ಗೆಲ್ಲ ಒಂದು ಕಡೆ ಈಗ ಭಯ ಆಗ್ತಾ ಇದೆ. ಒಂದು ಕಡೆ ನಮ್ಮ ಬಾಸ್ ಏನೋ ತಪ್ಪು ಮಾಡಿಲ್ಲ ಅಂತ ಒಂದು ಕಡೆ ಹೇಳ್ತಿದ್ರೆ, ಇನ್ನೊಂದು ಕಡೆ ನಮ್ಮ ಬಾಸ್ ಯಾಕೆ ಎಡವು ಬಿಟ್ರಾ ಅನ್ನೋದನ್ನು ನಮಗೆ ಅರ್ಥ ಆಗದೆ ಇರೋ ಪರಿಸ್ಥಿತಿಯಲ್ಲಿದ್ದೀವಿ.